ಶ್ರೀ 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 ಬಸವೇಶ್ವರ ಸ್ವಾಮಿ ಜಯಂತ್ಯೋತ್ಸವ ರಾಷ್ಟ್ರೀಯ ರಾಜ್ಯಗಳ ಆಚರಣಾ ಸಮಿತಿ ವತಿಯಿಂದ ಶ್ರೀ ಬಸವೇಶ್ವರ ಜಯಂತಿ ದಿನಾಂಕ ಏಪ್ರಿಲ್ 30, 2025 ರಂದು ಶ್ರೀನಿವಾಸಪುರ ತಾಲ್ಲೂಕಿನ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ತಾಲ್ಲೂಕಿನ ವೀರಶೈವ ವರ್ಗದವರು ತಹಶೀಲ್ದಾರ್ ಕಚೇರಿಯಲ್ಲಿ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಮಾತನಾಡಿದ ಶ್ರೀಮತಿ ಶಿವಕುಮಾರಿ, ತಾಲ್ಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಮಾತುಗಳಲ್ಲಿ ಬಸವಣ್ಣನವರ ವಚನಗಳು ಇಂದಿಗೂ ಎಂದೆಂದಿಗೂ ಜನರ ಹೃದಯದಲ್ಲಿ ಮರೆಯಾಗದೆ ವಚನಗಳು ಅರ್ಥಪೂರ್ಣವಾಗಿವೆ. ತಹಶೀಲ್ದಾರ್ ಶ್ರೀಯುತ ಸುಧೀಂದ್ರರವರು ಮಾತನಾಡಿ, ಬಸವಣ್ಣನವರ ವಚನಗಳು 14ನೇ ಶತಮಾನದಲ್ಲಿ ಅನುಭವ ಮಂಟಪ ನಿರ್ಮಿಸಲಾಗಿದ್ದು, ಅಲ್ಲಿ ಜನರು ಮನದಲ್ಲಿ ಜಾತಿ ಭೇದ, ಮೇಲು ಕೀಳು, ಹಿರಿಮೆ ತೋರಿಸದೆ ಎಲ್ಲಾ ಸಮುದಾಯದ ಜನರು ಮನದಲ್ಲಿ ಒಂದೇ ಎಂದು ಸಾರಿದವರು. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ನಾಣ್ಣುಡಿ ಇಂದಿಗೂ ಮರೆಯದಿರಿ ಎನ್ನುವಂತಾಗಿದೆ. ಶ್ರೀಯುತ ಶಿವಕುಮಾರ್ ಕಪಾಲಿ ಕುಟುಂಬ ದೇವರು ಬಸವಣ್ಣನವರ ವಚನಗಳು ಮನುಕುಲಕ್ಕೆ ಕತ್ತಲಿನಲ್ಲಿ ದೀಪದ ಬೆಳಕು ಚೆಲ್ಲುವಂತೆ ಅರ್ಥಪೂರ್ಣವಾಗಿವೆ. ಈ ಸಂದರ್ಭದಲ್ಲಿ ಶ್ರೀಯುತ ವೀರಭದ್ರ ಸ್ವಾಮಿ, ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಾರ್ಯದರ್ಶಿಗಳು ಗಿರೀಶ್ ಕಪಾಲಿ ಕುಟುಂಬ, ಸಂಗಣಬಸವಯ್ಯ, ಮೋಹನ್ ಕುಮಾರ್, ಕೆಎನ್ ಮುರಳಿ, ಜೆಸಿಬಿ ಟೈಲರ್ ನಾಗರಾಜ್, ಸುಮಾರು ವೀರಶೈವ ಮಹಿಳೆಯರು ಭಾಗವಹಿಸಿದ್ದರು. ಪಲ್ಲಕ್ಕಿಯಲ್ಲಿ ಬಸವಣ್ಣನವರ ಭಾವಚಿತ್ರಕ್ಕೆ ಹೂಗಳನ್ನು ಅಲಂಕಾರಿಕವಾಗಿ ಅಲಂಕರಿಸಿ ಮುಖ್ಯ ರಸ್ತೆಯ ಮೂಲಕ ಮೆರವಣಿಗೆ ನಡೆಯಿತು. ದಿನಾಂಕ ಏಪ್ರಿಲ್ 30, 2025 ರಂದು ಪುರಸಭೆಯ ಅಧಿಕಾರಿಗಳು ಶ್ರೀಯುತ ನಾಗರಾಜ್ ಮುಖ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಪುರಸಭೆಯಲ್ಲಿ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ತಾಲ್ಲೂಕಿನ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು.
ನಿಜವಾಗ್ಲೂ ತುಂಬ ಸರಾಗವಾಗಿ ನಡೆಯುತ್ತೆ, ಮಳೆ ಭಾಳ ಸ್ಯಾಟಿಸ್ಫ್ಯಾಕ್ಟ್ರಿಯಾಗೂ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಅವ್ರ ಕೇಳಿದಾಗ ನನಗೆ ಪರ್ಸನಲ್ ಆಗಿ ನನಗೆ ಅನುಭವ ಆಗಿದೆ. ಸೊ ಅದಕ್ಕೆ ಬಸವಣ್ಣನವರು ತುಂಬ ಅವರು ಸರಳವಾದ ಜೀವನನ ನಡೆಸಿರ್ತಾರೆ. ಅದೇ ರೀತಿ ಎಲ್ಲ ಸಾಮಾನ್ಯ ವರ್ಗದವ್ರಿಗೂ ಅವ್ರ ಜೀವನನ ಯಾವ ರೀತಿ ತಗೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ಅವರ ವಾಕ್ಯಗಳ ಮೂಲಕ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಸೊ ಅದರಂತೆ ನಾವು ಅವರು ಜಯಂತಿಯ ದಿನ ಅವ್ರು ಹೇಳ್ಕೊಟ್ಟಿರೋ ಅಂತ ಪೂರ್ತಿ ಮಾರ್ಗದಲ್ಲಿ ನಡೆಯೋಕ್ಕಾಗಲಿಲ್ಲ ಅಂತಂದ್ರೂ ಸ್ವಲ್ಪ ಮಟ್ಟಿಗೆ ನಮ್ಮ ಕೈನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ರೀತಿಯಲ್ಲಿ ನಾವು ನಮ್ಮ ಜೀವನನ ತಗೊಂಡು ಹೋದ್ರೆ, ಹೇಳಬೇಕು ಅಂತಂದ್ರೆ ಅವ್ರದ್ದು ಒಂದೇ ಒಂದು ಕಾನ್ಸೆಪ್ಟ್ ಇತ್ತು, ಕಾಯಕವೇ ಕೈಲಾಸ ಅಲ್ವಾ? ನಾನು ಅದ್ರಲ್ಲಿ ಮೊದಲಿಂದಾನು ನಿಜವಾಗ್ಲೂ ನನಗೂ ಭಾಳ ನಂಬಿಕೆ. ಯಾಕಂತಂದ್ರೆ ಇವಾಗ ಅವರು ಬಸವಣ್ಣನವರು ಹೇಳಿರೋದು ಹಾಗೆ, ಏನು ದೇವರು ದೇವ್ರನ್ನ ಪ್ರಾರ್ಥನೆ ಮಾಡಿದ್ರೆ, ಪೂಜೆ ಮಾಡಿಬಿಟ್ರೆ ನಮಗೆ ಎಲ್ಲ ಆಗೋಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟು ಅವ್ರು ಹೇಳಿಲ್ಲ. ಏನಂತಂದ್ರೆ, ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಮಗೆ ಅದರದ ಪ್ರತಿಫಲ ನಮಗೆ ಪಾಸಿಟಿವ್ ಆಗಿ ಸಿಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ನ ಅವರು ಎಲ್ಲ ಒಂದು ವಚನಗಳಲ್ಲೂ ಎಲ್ಲರಿಗೂ, ಒಂದು ಸಾಮಾನ್ಯ ಜನರಿಗೂ ಸಹ ಅರ್ಥವಾಗೋ ಥರ ಅವರ ಒಂದು ವಾಕ್ಯಗಳನ್ನ ವಚನಗಳ ಮೂಲಕ ಹೇಳಿದ್ದಾರೆ. ಮತ್ತೆ ಎಲ್ಲರಿಗೂ ಸಮಾನತೆ, ಸಮಾನತೆ, ಐಕ್ಯತೆ, ಸಮಾನತೆ ಬಗ್ಗೆನೂ ಅವರು ಅವರೊಂದು ವಚನಗಳಲ್ಲಿ ನಮಗೆ ತಿಳುವಳಿಕೆಯನ್ನ ಕೊಟ್ಟಿದ್ದಾರೆ. ಹಲವಾರು ವಚನಗಳು. ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ತಾವು ಮೋಸ್ಟ್ಲಿ ಯಾರಾದರೂ ಹೇಳ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಅವರ ವಚನಗಳನ್ನ ಈಗ ನಾನು ಯೂಟ್ಯೂಬ್ನಲ್ಲಿ ಕೆಲವೊಂದೆಲ್ಲ ಕೇಳಿಸ್ಕೊತಾ ಇದ್ದಾಗ.